40 ಕಾವ್ಯಾತ್ಮಕ ಪದ್ಯಗಳನ್ನೊಳಗೊಂಡ ಹನುಮಾನ್ ಚಾಲೀಸ, ಇದರ ರಚನೆ ಹೇಗಾಯ್ತು ಅನ್ನೋದೇ ರೋಚಕವಾಗಿದೆ. ಗೋಸ್ವಾಮಿ ತುಳಸಿದಾಸರನ್ನ ಮುಘಲ್ ದೊರೆ ಅಕ್ಬರ್ ಬಂಧಿಸಿ ಸೆರೆಮನೆಗೆ ಹಾಕ್ತಾನೆ. ಅದೇ ಸೆರೆಮನೆಯಲ್ಲೇ ತುಳಸಿದಾಸರು ಹನುಮಾನ್ ಚಾಲೀಸ ರಚಿಸಿದ್ರು ಅನ್ನೋದು ನಂಬಿಕೆ. ಇದನ್ನ ಅವರು ರಚಿಸಿ ಪಠಿಸಿದ ಸಮಯದಲ್ಲೇ ಅಕ್ಬರ್ನ ಅರಮನೆ ಮೇಲೆ ಒಂದು ದೊಡ್ಡ ಕಪಿ ಸೈನ್ಯವೇ ದಾಳಿ ಮಾಡಿ ಅಕ್ಬರ್ಗೆ ಆಗ ತನ್ನ ತಪ್ಪಿನ ಅರಿವಾಗುತ್ತೆ. ಇನ್ಫ್ಯಾಕ್ಟ್ ಕೆಲವೊಂದು ನಂಬಿಕೆ ಪ್ರಕಾರ 40 ದಿನ ಸೆರೆಮನೆಯಲ್ಲಿದ್ದ ತುಳಸಿದಾಸರು ದಿನಕ್ಕೊಂದು ಶ್ಲೋಕದ ಹಾಗೆ ಬರೆದ್ರು. ಇನ್ನು ಕೆಲವು ನಂಬಿಕೆ ಪ್ರಕಾರ the magic happened on the 40th day. ಸಾಡೆ ಸಾತಿಯಿಂದ ಇದು ನಮ್ಮನ್ನ ಕಾಪಾಡುತ್ತೆ ಅನ್ನೋ ನಂಬಿಕೆ ಇದೆ. ಅಷ್ಟು ಮಾತ್ರ ಅಲ್ಲ, ಹನುಮಾನ್ ಚಾಲೀಸ ದುಷ್ಟ ಶಕ್ತಿಯನ್ನ ದೂರ ಇಡೋ ನಂಬಿಕೆ ಇದೆ. ಪ್ರಾಕ್ಟಿಕಲಿ ಒಂದ್ ವಿಷಯ ಅರ್ಥ ಮಾಡ್ಕೊಳ್ಳೋಣ. ಭೂಲೋಕದಿಂದಾಚೆ ಸಾಕಷ್ಟು ಲೋಕಗಳಿದೆ ಅಂದ್ಮೇಲೆ ನಮ್ಮ ಕೂಗು ಭೂಲೋಕದಿಂದಾಚೆಗೆ ದೇವಾನುದೇವತೆಗಳಿಗೆ ತಲುಪೋದಕ್ಕಿಂತ ಬೇಗ ಭೂಲೋಕದ ಒಳಗಿನ ದೈವಶಕ್ತಿಗೆ ತಲುಪತ್ತೆ. ಉದಾಹರಣೆಗೆ ಹನುಮಂತ ನಮ್ಮ ಕೂಗಿಗೆ ಬೇಗ ಓಗೊಡ್ತಾನೆ. ಕಾರಣ, ಈತ ಭೂಲೋಕದಲ್ಲೇ ನಮ್ಮ ಮಧ್ಯೆನೇ ಇದ್ದಾನೆ. Even distance wise we can reach him fast. ದುಷ್ಟಶಕ್ತಿ ಅಂದ್ರೆ ಅದು ಬರೀ ಭೂತ, ಪ್ರೇತ, ಪಿಶಾಚಿ ಮಾತ್ರವಲ್ಲದೆ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗಿರಬಹುದು, ವೃತ್ತಿ, ವೈಯಕ್ತಿಕ ಜೀವನ, ಹೀಗೆ ನೆಗೆಟಿವಿಟಿ ಎಲ್ಲಿದೆಯೋ ಅಲ್ಲಿ ಇದರ ಪಠಣ ಪ್ರಯೋಜನಕಾರಿ. 40 ದಿನ ಶ್ರದ್ಧಾಭಕ್ತಿಯಿಂದ ಹನುಮಾನ್ ಚಾಲೀಸ ಹೇಳ್ತಾ ಬಂದ್ರೆ ಅಥವಾ ಕೇಳ್ತಾ ಬಂದ್ರೆ ತಾನಿದ್ದ ಜಾಗದಿಂದಲೇ ಹನುಮಂತ ರಕ್ಷಾ ಕವಚವನ್ನ ತನ್ನ ಭಕ್ತಾದಿಗೆ ಕೊಡ್ತಾನೆ. ಈ ಕವಚ ನಮ್ಮನ್ನ ಎಲ್ಲಾ ನೆಗೆಟಿವ್ ಎನರ್ಜೀಸ್ ಇಂದ ದೂರ ಇಡುತ್ತೆ.